ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ. ಅಂದಿನನೇ ನಮಗೆ ಸೂರ್ಯಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ ಆಗ್ತಾ ಇದೆ. ಇವಾಗ ನೋಡಿ, ಸಿಂಹರಾಶಿಯಲ್ಲಿ ಗ್ರಹಣ ನಡೀತಾ ಇದೆ. ನಮಗೆ ಪ್ರಭಾವ ಕಡಿಮೆ ಇರುತ್ತೆ. ಅಂದರೆ ಭಾರತಕ್ಕೆ ಪ್ರಭಾವ ಇಲ್ಲದೇ ಇರೋ ಕಾರಣ ಭೂಮಿ ಮೇಲೆ ತಕ್ಕ ಮಟ್ಟಿಗೆ ಸ್ವಲ್ಪ ಪ್ರಭಾವ ಇರುತ್ತೆ. ನಮಗೆ ದ್ವಾದಶ ರಾಶಿಗಳ ಫಲಗಳ ಮೇಲೆ ಅಂಥ ಪ್ರಭಾವ ಇರಲ್ಲ. ಆದರೂ ಕೂಡ ನೋಡಿ, ಈಗ ಸಿಂಹರಾಶಿಯಲ್ಲಿ ನಡೀತಾ ಇರೋದ್ರಿಂದ ಸಿಂಹರಾಶಿಯವರು ಒಂದೆರಡು ದಿನ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಮಗೆ ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆಗೆ ನಿಮ್ಮ ಪೂರ್ವಜರು, ಆನ್ಸಿಸ್ಟರ್ ಏನಿರ್ತಾರೋ ಅವ್ರು ಮೂರು ತಲೆಮಾರು ಹೆಸರುಗಳನ್ನು ಹೇಳ್ಕೊಂಡು ಅವ್ರ ಹೆಸರಲ್ಲಿ ನೀವು ದಾನ ಧರ್ಮಗಳು ಮಾಡೋದ್ರಿಂದ ಖಂಡಿತ ನಿಮಗೆ ಪಿತೃ ಋಣಗಳಿಂದ ವಿಮುಕ್ತಗೊಂಡು ಒಳ್ಳೆ ಕಾರ್ಯ ಕೆಲಸಗಳು ಕಟ್ಟಾಗಲ್ಲ, ತಡೆ ಹಿಡಿಯಲ್ಲ. ಸೊ ಆರಾಮಾಗಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಸೊ ಪಿತೃ ಋಣದಿಂದ ವಿಮುಕ್ತಿಗೊಳ್ಳೋಕ್ಕೆ ಅನುಕೂಲಗಳಾಗುತ್ತೆ. ಸೊ ಮಹಾಲಯ ಅಮಾವಾಸ್ಯೆನ ಖಂಡಿತ ಎಲ್ಲರೂ ಆಚರಿಸಿ ಮತ್ತು ದಾನ ಧರ್ಮಗಳು ಬಡವರಿಗೆ, ಅಂಧರಿಗೆ, ಪಶು ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಖಂಡಿತ ಪಿತೃಋಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿ ವಿಮುಖಗೊಳ್ಬೋದು. ಈಗ ನಮಗೆ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ತನಕ ನೋಡೋಣ. ಮುಂಚೆ ನಾವು ಮುಹೂರ್ತ ಭಾಗನ ನೋಡೋಣ. ನಮಗೆ ನೋಡಿ, ಸೆಪ್ಟೆಂಬರಲ್ಲಿ ಅಂಥ ಮುಹೂರ್ತ ಭಾಗ ಸಿಗಲ್ಲ ನಮಗೆ. ಈಗ ನೆಕ್ಸ್ಟು ದಸರಾ ಶುರು ಆಗಬೇಕು. ದಸರಾಗಳಲ್ಲೇ ನಮಗೆ ವಿಜಯದಶಮಿ ಇಂದ ಶುರು ಆಗುತ್ತೆ. ನಮಗೆ ಮುಹೂರ್ತ ಭಾಗದಲ್ಲಿ ನಮಗೆ ಈ ವಾರ ಮುಹೂರ್ತಗಳು ಸಿಗಲ್ಲ. ಸೊ ವಿಜಯದಶಮಿಯಿಂದ ಮುಹೂರ್ತ ಹೇಳ್ಬೋದು. ಸೊ ಈ ವಾರದಲ್ಲಿ ನಾವು ಮುಹೂರ್ತ ಬಿಟ್ಟು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಕೆ ಮುಂಚೆ ನಮ್ಮ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಗುರು ಮಿಥುನ ರಾಶಿಯಲ್ಲಿಯೋ, ಕೇತು ಸಿಂಹ ರಾಶಿಯಲ್ಲಿಯೋ, ಶುಕ್ರ ಕೂಡ ಸಿಂಹ ರಾಶಿಯಲ್ಲಿ ಸಂಚಾರ. ಈಗ ನಮಗೆ ನೆಕ್ಸ್ಟು ರವಿ ಬುಧರು ಕನ್ಯಾ ರಾಶಿಯಲ್ಲಿಯೋ, ಮತ್ತೆ ಕುಜ ಏನಾಗುತ್ತೆ ತುಲಾ ರಾಶಿಯಲ್ಲಿ ಸಂಚಾರ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ವಕ್ರಿಯವಾಗಿ ಸಂಚಾರ ಮಾಡ್ತಾ ಇದೆ. ಈಗ ನೋಡಿ, ಕುಜ ನಮಗೆ ತುಲಾ ರಾಶಿಯಲ್ಲಿ ಸಂಚಾರ ಆಗ್ತಿದೆ ಅಂದ್ರೆ ಶತ್ರು ಮನೆ ಆಯಿತು, ಅಂದ್ರೆ ಶುಕ್ರನ ಮನೆ ಆಯಿತು. ಕುಜ ಫೈರಿ ಎಲಿಮೆಂಟ್ ಅಂದ್ರೆ ಅಗ್ನಿತತ್ವ, ಅರ್ಜೆಂಟು, ಬೇಗ ಬೇಗ ಕೆಲಸ ಆಗಬೇಕು, ಲೀಡರ್ಶಿಪ್ ಕ್ವಾಲಿಟೀಸು ಅಂದ್ರೆ ಅವ್ರಿಗೆ ಮುಂದಳ ಮುಂದಾಳತ್ವ ಚೆನ್ನಾಗಿರುತ್ತೆ, ಮುಂದೆ ನುಗ್ಗಿ ಕೆಲಸ ಮಾಡೋರು, ಸೇನಾಧಿಪತಿಗಳು. ಅಲ್ಲಿ ಯಾವಾಗ ನಿಮಗೆ ಲಕ್ಸುರಿ, ನಿಧಾನ, ಆರಾಮು, ಈ ಅಟ್ಮಾಸ್ಫಿಯರ್ ಅಂದ್ರೆ ರಾಶಿ ಅಂದ್ರೆ ಏನು ಗೊತ್ತಾ, ನಿಮ್ಮ ಪರಿಸರ ಅಂತ. ಈಗ ಮಂಗಳ ಯಾವ ಪರಿಸರ ಪರಿಸರದಲ್ಲಿ ಬಂದು ಕೂತಿದೆ? ಲಕ್ಸುರಿ ಪರಿಸರ, ಆರಾಮಾಗಿರೋದು, ಒಂಥರ ತಕಡಿ ಯೋಚನೆ ಮಾಡಿ ಕೆಲಸ ಮಾಡೋದು, ಡಿಪ್ಲೊಮ್ಯಾಟಿಕ್ ಆಗಿರೋದು. ಸೊ ಈ ಅಟ್ಮಾಸ್ಫಿಯರು ಮಂಗಳಂಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಮಂಗಳ ಫೈರಿ ಎಲಿಮೆಂಟು. ಮಂಗಳಿಗೆ ಈ ಪರಿಸರ ಅಂದ್ರೆ ತುಲಾರಾಶಿಯ ಪರಿಸರ ಇಷ್ಟ ಆಗಲ್ಲ. ಯಾಕಂದ್ರೆ ಮಂಗಳ ಏನಾಗುತ್ತೆ, ಮುಂದೆ ನುಗ್ಗೋದು, ಅರ್ಜೆಂಟ್ ಮಾಡೋದು, ಬೇಗ ಕೆಲಸ ಮಾಡೋದು. ಈಗ ಆತ್ಮ ಪರಿಸರ ಏನಿದೆ ಅಂದರೆ ತುಲಾರಾಶಿ ಪರಿಸರ ನಿಧಾನ ಮಾಡೋದು, ನೆಮ್ಮದಿಯಾಗಿರು ಅನ್ನೋದು. ಸೊ ಈ ಕಾನ್ಫ್ಲಿಕ್ಟ್ ಆಗುತ್ತಲ್ಲ, ಅಂದರೆ ಈ ಡಿಫರೆನ್ಸ್ ಆಫ್ ಒಪಿನಿಯನ್ನು, ಅದು ನಾವು ಏನಾಗುತ್ತೆ ಶತ್ರು ಮನೆ ಅಂತೀವಿ ಅಷ್ಟೇ. ಆ ಪರಿಸರನ ಅದಕ್ಕೆ ಹೊಂದಾಣಿಕೆ ಇದೆಯೋ ಇಲ್ವೋ. ಈಗ ಧನುರ್ ರಾಶಿ ಕುಜ ಹೋದರೆ ಅದು ಫೈರಿ ಎಲಿಮೆಂಟ್ ಆಗುತ್ತೆ. ಅದೇ ಥರನೇ ಸಿಂಹ ರಾಶಿಗೆ ಹೋದ್ರೂ ಫೈರಿ ಎಲಿಮೆಂಟ್ ಆಗುತ್ತೆ. ನೋಡಿ, ವೃಶ್ಚಿಕ ರಾಶಿಲಿ ಜಲತತ್ವ ಆದರೂ ಓನರ್ ಕುಜನೇ ಆಗ್ತಾನೆ. ಸೊ ಈ ಥರ ನಮಗೆ ಪರಿಸರದ ಮೇಲೆ ನಾವು ಪ್ರಿಡಿಕ್ಷನ್ ಮಾಡ್ಬೋದು ಅಥವಾ ಫಲಗಳನ್ನ ಹೇಳ್ಬೋದು ಅಂತ ಹೇಳ್ಬೋದು. ಈಗ ದ್ವಾದಶ ರಾಶಿಗಳ ಫಲ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಗೆ ನಮಗೆ ಮೂರರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಮೂರನೇನು ಪ್ರಯತ್ನಗಳಿಂದ ಲಾಭ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ನಿಮ್ಗೆ ಲಾಭ ಸಿಗುತ್ತೆ. ಯಾಕಂದರೆ ಭಾಗ್ಯಸ್ಥಾನನ ವೀಕ್ಷಣೆ ಮಾಡ್ತಾ ಇದೆ. ಮೇಷರಾಶಿಯಿಂದ ಒಂಬತ್ತನೇ ಮನೆ ಗುರು ಮನೆಯೇ ಆಗುತ್ತೆ ಧನುರ್ರಾಶಿ. ಮೂರನೇ ಮನೆ ಮಿಥುನ ರಾಶಿಯಿಂದ ಗುರು ಆಸ್ಪೆಕ್ಟ್ ಮಾಡ್ತಾ ಇದೆ. ನಂತರ ಹನ್ನೊಂದನೇ ಮನೆ ರಾಹು ನಿಮ್ಗೆ ಎಲ್ಲ ರೀತಿ ಗೆಲುವು ಕೊಡುತ್ತೆ. ರಾಹು ಬಲ ಚೆನ್ನಾಗಿದೆ. ಹನ್ನೆರಡರಲ್ಲಿ ಶನಿ ಕೂಡ ಸಾಡೆ ಸಾತಿ ಶುರುವಾದ್ರೂ ವಕ್ರೀಯವಾಗಿರೋದ್ರಿಂದ ಶನಿ ಪ್ರಭಾವ ಕಡಿಮೆ ಇದೆ. ಹಾಗಾಗಿ ನಮಗೀಗ ಶನಿ ಆಗಲಿ ಅಥವಾ ರಾಹುವಿಂದ ಆಗಲಿ ಬಲ ಇದೆ ಅಂತ ತಿಳ್ಕೊಬೋದು. ಗುರುವಿಂದ ತಕ್ಕಮಟ್ಟಿಗೆ ಪರಾಕ್ರಮಕ್ಕಾಗಲಿ ನಿಮ್ಮ ಎಫರ್ಟ್ಗಾಗಲಿ ಲಾಭಗಳಿದೆ. ನಮಗಿಲ್ಲಿ ಪಂಚಮದಲ್ಲಿ ಕೇತು ಜೊತೆ ಶುಕ್ರ. ಈಗ ನೋಡಿ, ಶುಕ್ರ ಏನ್ ಮಾಡುತ್ತೆ? ಹಣಕಾಸು, ಲಕ್ಸುರಿ, ಪ್ರೀತಿ, ಪ್ರೇಮ ಇದೆಲ್ಲ ನಿಮಗೆ ಕೊಡುವಂಥ ಭಾವದಲ್ಲಿದೆ. ಐದನೇ ಮನೆ ಪಂಚಮದಲ್ಲಿದೆ. ಸೊ ಪ್ರೀತಿ ಪ್ರೇಮ ಆಗಲಿ ಅಥವಾ ಹಣಕಾಸು ಆಗಲಿ ಅಥವಾ ನಿಮ್ಮ ಕ್ರಿಯೇಟಿವಿಟಿ ಆಗಲಿ, ಎಜುಕೇಷನ್ ಆಗಲಿ, ಇದೆಲ್ಲದಕ್ಕೂ ಮಧ್ಯೆ ಕಟ್ಟು ಮಾಡೋಕ್ಕೆ ಕೇತು ಬಂದು ಕುತ್ಕೊಂಡ್ಬಿಡ್ತು. ಸೊ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹೆಣ್ಮಕ್ಳಾದರೆ ಹಾರ್ಮೋನಲ್ ಇಶ್ಯೂಸ್ ಬರ್ಬೋದು ಅಥವಾ ಹೈಯರ್ ಎಜುಕೇಷನಲ್ಲಿ ನಿಧಾನ ಆಗ್ಬೋದು. ಸೊ ನಮಗೆ ಶುಕ್ರ ಕೇತು ಅಂದರೆ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗ್ಬೋದು. ಸೊ ಹಾಗಾಗಿ ಈ ಒಂದು ತಿಂಗಳು ನಮಗೆ ಅದರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ ಮೇಷರಾಶಿಯವರು. ಇನ್ನು ಆರರಲ್ಲಿ ನೋಡಿ ಬುಧ ಸ್ವಸ್ಥಾನದಲ್ಲಿದೆ. ರವಿ ಕೂಡ ಆರನೇ ಮನೆಯಲ್ಲಿ ಶತ್ರುಗಳ ಮೇಲೆ ವಿಜಯ ಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ತುಂಬಾ ದಿನದಿಂದ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಈ ತಿಂಗಳಲ್ಲಿ ಮುಂದಿನ ತಿಂಗಳು ಹದಿನೈದನೇ ತಾರೀಕು ತನಕ ತುಂಬಾ ಸೂರ್ಯ ನಿಮಗೆ ಬಲವಾಗಿದೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ. ಸೂರ್ಯ ಯಾವ ಜಾಗದಲ್ಲಿದೆ ಅಂದ್ರೆ ಕನ್ಯಾ ರಾಶಿಯಲ್ಲಿ. ಕನ್ಯಾ ರಾಶಿಗೆ ಏನು ಗುಣಗಳು? ತೂಕ ಮಾಡೋದು, ಲೆಕ್ಕ ಹಾಕಿ ಹೇಳೋದು, ಕ್ಯಾಲ್ಕುಲೇಟ್ ಕ್ಯಾಲ್ಕುಲೇಟಿಂಗ್ ಮೈಂಡ್ ಅಲ್ವಾ. ಕನ್ಯಾ ರಾಶಿ ಅಂದ್ರೆ ಬುಧಾಧಿಪತಿ, ಬುಧನ ಜೊತೆನೇ ಇದೆ. ಮೇಷರಾಶಿಯವರಿಗೆ ಸೂರ್ಯನಿಂದ ಲಾಭಗಳು ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಬುಧ ಕೂಡ ಸ್ವಸ್ಥಾನ. ಬುಧ ಪರಾಕ್ರಮಾಧಿಪ ಅಂದ್ರೆ ಮೂರನೇ ಮನೆ ಅಧಿಪತಿ ಆಗಿ, ಶತ್ರುಸ್ಥಾನಾಧಿಪ ಅಂದ್ರೆ ಆರನೇ ಮನೆ ಅಧಿಪತಿ ಅವನೇ ಆಗಿ, ಮೂರು ಆರನೇ ಅಧಿಪತಿ ಆಗಿ ಮೂರು ಆರನೇದಲ್ಲೇ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಸೊ ರವಿ ಬುಧ ಎರಡೂ ಸೇರಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ಸಮಾಜದಲ್ಲಿ ಕೀರ್ತಿನೂ ಹೆಚ್ಚುತ್ತೆ. ಸೊ ಮೇಷರಾಶಿಯವರಿಗೆ ಈಗ ಶುಕ್ರ ಒಂದು ಪರಿಹಾರ ಬೇಕು, ಕೇತು ಒಂದು ಪರಿಹಾರ ಬೇಕು, ರವಿ ಬುಧ ಚೆನ್ನಾಗೇ ಇದೆ. ಇನ್ನು ಸಪ್ತಮದಲ್ಲಿ ಸಪ್ತಮದಲ್ಲಿ ಕುಜ ಸಂಚಾರ. ಯಾವಾಗ ಸಪ್ತಮದಲ್ಲಿ ರಾಶ್ಯಾಧಿಪನೇ ಸಪ್ತಮಕ್ಕೆ ಹೋಗಿ ರಾಶಿನೇ ನೋಡುತ್ತೋ ನಿಮಗೆ ಧೈರ್ಯ ಹೆಚ್ಚುತ್ತೆ, ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಆದರೆ ಕೋಪತಾಪನೂ ಹೆಚ್ಚುತ್ತೆ. ಯಾಕಂದರೆ ಅಷ್ಟಮಾಧಿಪನೂ ಆಗ್ತದೆ, ಲಗ್ನಾಧಿಪತಿನೂ ಆಗಿ ಏಳನೇ ಮನೆಯಲ್ಲಿ ಕುಜ ಇರೋದ್ರಿಂದ ಅರ್ಜೆಂಟಾಗಿ ಏನು ಕೆಲಸ ಮಾಡಕ್ಕೆ ಹೋಗಬೇಡಿ, ಯೋಚನೆ ಮಾಡಿ ಕೆಲಸ ಮಾಡಿ, ಸ್ವಲ್ಪ ನಿಧಾನ.
ನಿಧಾನಕ್ಕೆ ಪ್ರಾಮುಖ್ಯತೆ ಕೊಟ್ಟು ಯೋಚನೆ ಮಾಡಿ ಕೆಲಸ ಮಾಡಿ. ಒಟ್ಟಾರೆ ತಗೊಂಡ್ರೆ ಈ ವಾರ ನಿಮಗೆ ತುಂಬಾ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಚಂದ್ರ ಕೂಡ ಮೇಷರಾಶಿಯವರಿಗೆ ಚಂದ್ರ ಕೂಡ ನಿಮಗೆ ಆರು ಮತ್ತು ಏಳರಲ್ಲಿ ಈ ವಾರ ಸಂಚಾರ ಆಗ್ತಾ ಇದೆ. ಸೊ ಹಾಗಾಗಿ ಚಂದ್ರನಿಂದ ಬಲ ಇದೆ. ನೋಡಿ, ತಾಯಿಯ ಆರೋಗ್ಯ ವೃದ್ಧಿಗಾಗಲಿ ಅಥವಾ ವಾಹನ, ಭೂಮಿ ಖರೀದಿಗೆ, ಈ ಎಲ್ಲ ವಿಷಯಕ್ಕೂ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ತಗೊಂಡ್ರೆ ಮೇಷರಾಶಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೇತು ಪರಿಹಾರ ಒಂದು ಅಗತ್ಯ. ಓಂ ಗಂ ಗಣೇಶಾಯ ನಮಃ. ಇಲ್ಲ ಬೀದಿ ನಾಯಿಗೆ ಆಹಾರ ನೀಡೋದು, ಎರಡರಲ್ಲೊಂದು ಮಾಡಿ ಅತ್ಯುತ್ತಮವಾಗಿದೆ ಈ ವಾರ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ನೋಡಿ, ವೃಷಭ ರಾಶಿಗೆ ಎರಡನೇ ಮನೆ ಗುರು ಸಂಚಾರ ತುಂಬಾ ಚೆನ್ನಾಗಿದೆ. ಗುರು ಬಲ ಇದೆ, ವಧುವರ ಅನ್ವೇಷಣೆಗೆ ಎಲ್ಲ ರೀತಿಗೂ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿ ನಮಗೆ ಶುಕ್ರ ಮತ್ತು ಕೇತು ಯುತಿ. ಶುಕ್ರ ಏನ್ ಮಾಡ್ತಾ ಇದೆ ಇಲ್ಲಿ? ನಾಲ್ಕು ಮನೆಗೆ ಕಾರಕ, ವಾಹನಕ್ಕೆ ಕಾರಕ. ಕೇತು ಜೊತೆ ಸೇರ್ಕೊಂಡಾಗ ವಾಹನ ರಿಪೇರಿ ಆಗೋದು, ಮನೆ ರಿಪೇರಿ ಮಾಡಿಸೋದು, ಏನಾನ ಖರ್ಚು ಕೊಡುತ್ತೆ ಮನೆ ವಿಷಯದಲ್ಲಿ, ಅಥವಾ ತಾಯಿಯ ಆರೋಗ್ಯದಲ್ಲಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಏನಾನ ಸಣ್ಣ ಪುಟ್ಟ ಹಾರ್ಮೋನಲ್ ಪ್ರಾಬ್ಲಮ್ಸು. ನಾಲ್ಕನೇ ಮನೆಯಲ್ಲಿ ಯಾವಾಗ ಶುಕ್ರ ಕೇತು ಯುತಿ ಆಗುತ್ತೋ, ನಾಲ್ಕನೇ ಮನೆ ಏನಾಗುತ್ತೆ? ತಾಯಿ ಸ್ಥಾನ ಆಯಿತು, ಅಲ್ಲಿ ಪತ್ನಿಯು ಬಂದರು. ಸೊ ಪತ್ನಿಗೂ ಮತ್ತು ತಾಯಿಗೂ ಅಂದ್ರೆ ನೀವು ಅತ್ತೆ ಸೊಸೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ಬೋದು, ಒಂದೆರಡು ಮೂರು ದಿವಸ ಮುನ್ಸ್ಕೋಬೋದು. ಈ ಸಣ್ಣ ಪುಟ್ಟ ಈ ಥರ ನಡೀಬೋದು ಮನೆಗಳಲ್ಲಿ. ಮತ್ತೆ ಪಂಚಮದಲ್ಲಿ ಸೂರ್ಯ, ಬುಧನೂ ಅಲ್ಲೇ ಇದೆ. ಸೊ ಐದನೇ ಮನೆಯಲ್ಲಿ ಬುಧ ನಮ್ಗೆ ಅಷ್ಟು ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಅದು ಸ್ವಸ್ಥಾನದಲ್ಲಿದೆ. ಹೈಯರ್ ಎಜುಕೇಶನ್ ನಿಧಾನ ಆಗ್ಬೋದು, ಆದರೂ ಕೂಡ ಸ್ವಸ್ಥಾನದಲ್ಲಿರೋದ್ರಿಂದ ಎರಡನೇ ಮನೆ ಅಧಿಪತಿ ಆಗಿದೆ, ಧನಾಧಿಪತಿ ಆಗಿದೆ. ಸೊ ನಿಮಗೆ ಎರಡನೇ ಮನೆಯದು ಹಣಕಾಸಿಗೆ ಏನು ಚಿಂತೆ ಇಲ್ಲ, ಹೈಯರ್ ಎಜುಕೇಶನ್ ಇಂದ ಸ್ವಲ್ಪ ನಿಧಾನ ಆಗ್ಬೋದು, ಯಾಕಂದ್ರೆ ಸೂರ್ಯನೂ ಐದನೇ ಮನೆಯಲ್ಲಿ ಇರೋದ್ರಿಂದ. ಅದಕ್ಕೆ ವಿದ್ಯಾರ್ಥಿಗಳು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಪೇಪರ್ ವರ್ಕು ಅಥವಾ ಎಕ್ಸಾಮಿನೇಷನ್ದು ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ನಂತರ ಆರರಲ್ಲಿ ಕುಜ ಅತ್ಯುತ್ತಮವಾಗಿದೆ. ನಿಮಗೆ ಸಪ್ತಮಾಧಿಪತಿ ಕುಜ ಆರರಲ್ಲಿದೆ. ಕೆಲಸ ಕಾರ್ಯಗಳು ಒಳ್ಳೆಯದು, ವೈವಾಹಿಕ ಜೀವನಕ್ಕಲ್ಲ ಕೆಲಸ ಕಾರ್ಯಗಳು ಒಳ್ಳೆಯದು. ನಂತರ ನಿಮಗೆ ಶತ್ರುಗಳ ಮೇಲೆ ವಿಜಯನೂ ಕೊಡುತ್ತೆ. ಒಟ್ಟಾರೆ ನಿಮಗೆ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. ಈಗ ನೋಡಿ, ಚಂದ್ರ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಚಂದ್ರ ಐದರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ನಿಧಾನ ಆಗುತ್ತೆ ಕೆಲಸ ಕಾರ್ಯಗಳು, ಆರರಲ್ಲಿ ಉತ್ತಮ ಫಲ ಕೊಡುತ್ತೆ. ಸೊ ಓವರಾಲ್ ನಿಮ್ಗೆ ತಗೊಂಡ್ರೆ ಈ ವಾರದ ಮೊದಲನೇ ಮೂರು ದಿವಸ ಸ್ವಲ್ಪ ನಿಧಾನ ಅನಿಸ್ಬೋದು, ಆಮೇಲೆ ತುಂಬ ಚೆನ್ನಾಗಿದೆ. ಸೊ ಒಟ್ಟಾರೆ ತಗೊಂಡ್ರೆ ವೃಷಭ ರಾಶಿಯವರಿಗೆ ಈ ವಾರ ಮಿಶ್ರ ಫಲ. ಸ್ವಲ್ಪ ನಮಗೆ ಶುಕ್ರ ಶಾಂತಿ ಅಥವಾ ಕೇತು ಶಾಂತಿ ಅಗತ್ಯ ಇದೆ. ಸೊ ಶುಕ್ರಂಗೆ ದುರ್ಗಾ ಆರಾಧನೆ ಮಾಡ್ಬೋದು, ಅಥವಾ ನೀವು ಅವರೆಕಾಳಿದೆ, ಈಗ ಈ ಸೀಸನ್ ಬರ್ತಾ ಇದೆ, ಸೊ ಅವರೆಕಾಳನ್ನ ದುರ್ಗಾದೇವಿ ದೇವಸ್ಥಾನಕ್ಕೆ ದುರ್ಗಾದೇವಿ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರ ನಾಲ್ಕು ಮತ್ತು ಐದರಲ್ಲಿ ಸಂಚಾರ. ಸೊ ಮಿಥುನ ರಾಶಿ ಅವರಿಗೆ ಒಟ್ಟಾರೆ ತಗೊಂಡ್ರೆ ಚಂದ್ರನಿಂದ ಲಾಭ ಕಡಿಮೆ, ಅಂದ್ರೆ ಪ್ರಯತ್ನಗಳು ಹೆಚ್ಚು, ಲಾಭ ಕಡಿಮೆ ಚಂದ್ರನಿಂದ. ಆದರೆ ನೋಡಿ, ಶುಕ್ರ ಮತ್ತು ಕೇತು ಮೂರರಲ್ಲಿ ಯುತಿಯಾಗಿದೆ.
ಸೊ ಈಗ ನಾವು ಮೂರಲ್ಲಿ ಇಂಡಿವಿಜುವಲ್ ಆಗಿ ಎರಡು ಗ್ರಹಗಳು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ನಿಮ್ಮ ಪ್ರಯತ್ನಗಳಿಂದ ಹಣಕಾಸು ಬರೋದಾಗಲಿ, ಪ್ರೀತಿ ಪ್ರೇಮಗಳಾಗಲಿ, ನಿಮ್ಮ ಸ್ವಲ್ಪ ಪ್ರಯತ್ನ ಪಟ್ಟರೆ ಅದರ ರಿಸಲ್ಟ್ ಚೆನ್ನಾಗೇ ಇದೆ. ನಿಮ್ಮ ಪೂರ್ವರಿತ ಆಸ್ತಿ ಬರೋಕ್ಕೆ ಚೆನ್ನಾಗಿದೆ. ಬಟ್ ಈ ಪ್ರಾಬ್ಲಮ್ ಏನಂದರೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ರವಿ ಬುಧ. ನಾಲ್ಕರಲ್ಲಿ ರವಿ ತಕ್ಕಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಟ್ಟರು, ಬುಧ ನಾಲ್ಕರಲ್ಲಿ ಎಜುಕೇಷನ್ ಒಳ್ಳೆಯದು, ವ್ಯಾಪಾರ ವ್ಯವಹಾರಗಳು ಒಳ್ಳೆಯದು, ಪ್ರಾಪರ್ಟಿ ವಿಷಯ ಕೂಡ ಬುಧ ತುಂಬ ಚೆನ್ನಾಗಿದೆ. ಇನ್ನು ಪಂಚಮದಲ್ಲಿ ಕುಜ. ಟೆಕ್ನಿಕಲ್ ಎಜುಕೇಷನ್ ಆಗಿದ್ರೆ ಮೆಕ್ಯಾನಿಕಲ್ಲು, ಆಟೋಮೊಬೈಲು, ಏವಿಯೇಷನ್ನು ಇಂಥದಕ್ಕಾಗಿದ್ರೆ, ಸ್ಟ್ರಕ್ಚರಲ್ಲು, ಸ್ಟೀಲ್ಸು ಇಂಥದಕ್ಕಾದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ನಾರ್ಮಲ್ ಎಜುಕೇಷನ್ಗೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಕುಜ ಪಂಚಮದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂಥ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ಇನ್ನು ಕೆಲಸ ಕಾರ್ಯಗಳು ತೊಗೊಂಡ್ರೆ ಆರನೇ ಮನೆ ಅಧಿಪತಿನೇ ಆಗ್ತಾನೆ ಕುಜ. ಐದರಲ್ಲಿರೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು, ಎಚ್ಚರಿಕೆ ವಹಿಸಬೇಕಾಗುತ್ತೆ. ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ಒಂಬತ್ತನೇ ಮನೆ ರಾಹು ಸಂಚಾರ ಮಾಡಿದ್ರೆ ಅನವಶ್ಯಕ ತಿರುಗಾಟ, ಇಲ್ಲ ಫಾರಿನ್ ಹೋಗಿ ಏನಾದರೂ ಇಷ್ಟಪಟ್ಟಿದ್ದಲ್ಲಿ ಅಥವಾ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ಹತ್ತನೇ ಕರ್ಮಸ್ಥಾನದಲ್ಲಿ ಶನಿ ವಕ್ರೀಯವಾಗಿರೋದ್ರಿಂದ ಕೆಲಸ ಕಾರ್ಯಗಳು ನೀವು ಅಂದ್ಕೊಂಡಷ್ಟು ಫಾಸ್ಟ್ ಇರಲ್ಲ. ಸೊ ಅದಕ್ಕೋಸ್ಕರ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೋಡಿ, ಇನ್ನೊಂದು ಹದಿನೈದು ದಿವಸ ಕಳೆದ್ರೆ ನಿಮಗೆ ತಕ್ಕ ಮಟ್ಟಿಗೆ ಮಿಥುನ ರಾಶಿಯವರಿಗೆ ಚೆನ್ನಾಗೇ ರಿಸಲ್ಟ್ ಕೊಡುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಚಂದ್ರನು ಮೂರು ಮತ್ತು ನಾಲ್ಕನೇ ಮನೆಯಲ್ಲಿ ಸಂಚಾರ. ಫಸ್ಟ್ ಅರ್ಧ ತುಂಬ ಚೆನ್ನಾಗಿದೆ, ಎರಡನೇ ಅರ್ಧ ಸ್ವಲ್ಪ ನಿಧಾನ ಆಗ್ಬೋದು ಕೆಲಸ ಕಾರ್ಯಗಳು, ಯಾಕಂದ್ರೆ ರಾಶ್ಯಾಧಿಪನೇ ಆಗ್ತಾನೆ. ನಿಮಗೆ ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಯುತಿ ಇದ್ದರೆ ಹಣಕಾಸು ನಿಲ್ಲಲ್ಲ, ಖರ್ಚು ಎಕ್ಸ್ ಅನ್ನೋ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಅಂದರೆ ಖರ್ಚುಗಳು ಜಾಸ್ತಿ ಬಂದ್ಬಿಡುತ್ತೆ. ಶುಭ ಕಾರ್ಯಕ್ಕೆ ಖರ್ಚಾಗ್ಬೋದು. ಯಾಕಂದರೆ ಕರ್ಕಾಟಕ ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ, ಸೊ ಲಾಭ ಬರುತ್ತೆ, ಹಾಗೆ ಖರ್ಚು ಆಗುತ್ತೆ. ಎರಡನೇ ಮನೆಯಲ್ಲಿ ಇರೋದ್ರಿಂದ ಲಾಭ ಅಂತೂ ಬಂದೇ ಬರುತ್ತೆ, ಅದ್ರ ಜೊತೆ ಕೇತು ಇರೋದ್ರಿಂದ ಖರ್ಚು ಹಂಗೆ ಮಾಡುತ್ತೆ ಕರ್ಕಾಟಕ ರಾಶಿಯವ್ರಿಗೆ. ಮೂರರಲ್ಲಿ ರವಿ ಬುಧ ತುಂಬ ಚೆನ್ನಾಗಿದೆ. ತುಂಬ ದಿವಸದಿಂದ ಕೆಲಸಗಳು ನಿಧಾನ ಆಗಿದ್ರೆ ಈ ವಾರದಲ್ಲಿ ಕೈಗೂಡುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯುತ್ತಮ ಲಾಭನೇ ಇದೆ ನಿಮಗೆ. ಅಂದರೆ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ನಿಧಾನ ಆಗ್ಬೋದು, ಯಾಕಂದರೆ ಮೂರರಲ್ಲಿ ನಮಗೆ ಬುಧ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ಆದರೆ ಟ್ರಾವೆಲಿಂಗ್ಗೆ ಒಳ್ಳೆಯದು. ಈಗ ವ್ಯಾಪಾರಕ್ಕೋಸ್ಕರ ಆಚೆ ಹೋಗ್ತಾ ಇದ್ದೀನಿ, ದೂರ ಪ್ರಯಾಣ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಒಳ್ಳೆಯದು. ಎರಡನೇ ಮನೆ ಕೇತುಗೆ ಪರಿಹಾರ ಬೇಕಾಗಿದೆ, ಅಷ್ಟಮ ರಾಹುಗೆ ಪರಿಹಾರ ಬೇಕಾಗಿದೆ. ಕರ್ಕಾಟಕ ರಾಶಿಯವರಿಗೆ ಕುಜ ನಾಲ್ಕನೇ ಮನೆಯಲ್ಲಿ ಸಂಚಾರ, ವ್ಯಾಪಾರ ವ್ಯವಹಾರಗಳಿಗೆ ತಕ್ಕ ಮಟ್ಟಿಗೆ ಫಲ ಸಿಗುತ್ತೆ. ಮತ್ತು ನಾಲ್ಕನೇ ಮನೆ ಅಂತಂದ್ರೆ ಏನು, ನಿಮಗೆ ಭೂಮಿ, ಮನೆ ಈ ವಿಚಾರದಲ್ಲಿ ಕುಜ ನಿಮಗೆ ಸಪೋರ್ಟಿವ್ ಆಗಿದೆ. ಬಟ್ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ತಾಯಿಗೆ ಸ್ವಲ್ಪ ಬಿ ಪಿ ಹೆಚ್ಚಾಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ, ಆ ಕಡೆ ಗಮನ ಹರಿಸ್ಬೇಕಾಗುತ್ತೆ. ನಿಮ್ಗೆ ಒಟ್ಟಾರೆ ಕರ್ಕಾಟಕ ರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಕೇತು ಶಾಂತಿ ಅಗತ್ಯ, ರಾಹು ಕೇತು ಎರಡಕ್ಕೂ. ಕೇತುಗೆ ಯಾವ ಥರ ಬರುತ್ತೆ, ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಅಥವಾ ಗಣೇಶನ ಆರಾಧನೆ ಮಾಡೋದು, ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಬೀದಿ ನಾಯಿ ಊಟ ಹಾಕೋದ್ರಿಂದ ಕೇತು ಶಾಂತಿ ಆಗುತ್ತೆ. ಅಷ್ಟಮ ರಾಹುಗೆ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್, ಆಕಸ್ಮಿಕ ಬದಲಾವಣೆಗಳು, ಟ್ರಾನ್ಸ್ಫಾರ್ಮೇಷನ್ ಆಗುವಂಥದ್ದು ರಾಹು ಅಷ್ಟಮದಲ್ಲಿ ಕೊಡುತ್ತೆ. ನೀವು ಅನ್ಕೊಂಡೇ ಇರಲ್ಲ, ಅಂಥದ್ದು ಎಲ್ಲ ಈ ಒಂದು ಆರು ತಿಂಗಳಿಂದ ನಡೀತಿರುತ್ತೆ, ಮುಂದಿನ ಒಂದು ಆರು ತಿಂಗಳು ನಡೆಯುತ್ತೆ. ಆ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ ರಾಹು ಪರಿಹಾರ ಅಗತ್ಯ ಇದೆ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ರಾಹುನ ಬ್ಯಾಲೆನ್ಸ್ ಮಾಡ್ಬೋದು. ಅಥವಾ ಉದ್ದಿನ ಬೇಳೆ ದಾನ ಕೊಡೋದು, ದುರ್ಗಾದೇವಿಯನ್ನ ಆರಾಧನೆ ಮಾಡೋದು, ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ರಾಹು ಬ್ಯಾಲೆನ್ಸ್ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.